ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು independence day ಇತ್ತು and my house was quite independent for me, ಯಾಕೆಂದರೆ ಅತ್ತೆ ಊರಲ್ಲಿರಲಿಲ್ಲ. It was ನಾನು, ನನ್ನ ಗಂಡ, ಆಮೇಲೆ ನನ್ನ ನಾದಿನಿ. ಬೆಳಗ್ಗೆ ಎದ್ದಿದ ತಕ್ಷಣ ಯಾಕೆ ಅಂತ ಗೊತ್ತಿಲ್ಲ, ನಂಗೆ ಅನ್ನಿಸ್ತು ಕೃಷ್ಣ ಜನ್ಮಾಷ್ಟಮಿ ನೆಕ್ಸ್ಟ್ ಡೇ ಇದೆ, ಚಕ್ಲಿ ಮಾಡೋಣ ಅಂತ. ನಾನು ಯಾವತ್ತೂ ಚಕ್ಲಿ ಮಾಡೇ ಇರಲಿಲ್ಲ. ಸೊ ಹೆಬ್ಬಾರ್ಸ್ ಕಿಚನ್ದು ಒಂದು ನೋಡಿಕೊಂಡು ಮಾಡಿದೆ and this is what happened. ಮಿಕ್ಸಿಗೆ ಹಾಕಿದ ತಕ್ಷಣ ಫುಲ್ ಹಾರಿಬಿಡ್ತು. ಎನಿವೆ ಅದನ್ನು ಸರಿ ಮಾಡಿಕೊಂಡು ಹೆಬ್ಬಾರ್ಸ್ ಕಿಚನಲ್ಲಿ ಒಂದು ರೆಸಿಪಿ ನೋಡಿದ್ದೆ. It was quite easy. So ಸ್ನಾನ ಆದಮೇಲೆ ಏನೂ ತಿಂದಲೇ ಮಡಿಲೇ ಮಾಡಿದೆ ನಾನು ಉಪವಾಸದಲ್ಲಿ. It was very easy. ಅಕ್ಕಿ ಹಿಟ್ಟು ಮತ್ತು ಹುರ್ಗಡ್ಲೆ, ಒಂದು ಸ್ವಲ್ಪ ಜೀರಿಗೆ, ಉಪ್ಪು, ಆಮೇಲೆ ನಿಮಗೇನಾದ್ರು ಬೇಕಂದರೆ ಖಾರಕ್ಕೆ ಹಾಕೋಬೋದು. ನಾನು ಒಂದು ಸ್ವಲ್ಪ ಮೆಣಸಿನ ಕಾಳು ಹಾಕ್ಕೊಂಡೆ, ಆಮೇಲೆ ತುಪ್ಪ ಹಾಕಿ ಮಿಕ್ಸ್ ಮಾಡಿ ನೀರಲ್ಲಿ ಕಲಿಸ್ದೆ. ಅದಾದಮೇಲೆ ಹಿಟ್ಟು ಹದಾನೂ ನಂಗೆ ಗೊತ್ತಿರಲಿಲ್ಲ, ಟೇಸ್ಟು ಮಾಡೋಕ್ಕಾಗ್ತಾಯಿರಲಿಲ್ಲ, ಹೆಂಗಾಗುತ್ತೋ ಏನೋ ಅಂತ ಅಂದ್ಕೊಂಡು ಟೆನ್ಷನಲ್ಲೇ ಮಾಡಿದೆ ಒಂದು ಸ್ವಲ್ಪ. ಬಟ್ ಏನೋ ಚೆನ್ನಾಗಾಯಿತು ಅಂತ ಅನ್ಕೋತೀನಿ. ಸೊ ಹಿಟ್ಟು ಕಲಸಿ ಅದನ್ನು ರೆಸ್ಟ್ ಮಾಡೋಕ್ಕೆ ಇಟ್ಬಿಟ್ಟೆ ಆಲ್ಮೋಸ್ಟ್ ಒಂದು ಫಾರ್ಟಿ ಫೈವ್ ಮಿನಿಟ್ಸ್. ಅದಾದಮೇಲೆ ಅಡುಗೆಗೆ ಇಡೋಣ ಅಂದ್ಕೊಂಡೆ. ತಿಂಡಿ ನಾನು ಏನೂ ಮಾಡಿರಲಿಲ್ಲ, ಯಾಕೆಂದರೆ ಅನೂಪು ಕ್ರಿಕೆಟ್ಗೆ ಹೋಗಿದ್ದ. ಕ್ರಿಕೆಟ್ಗೆ ಹೋಗಿ ಬಂದಮೇಲೆ ಅವನು ಅಲ್ಲೇ ತಿನ್ಕೋತೀನಿ ಅಂತ ಹೇಳಿದ್ದ. ಸೊ ಅವನದು ತಿಂಡಿ ಆಗಿತ್ತು, ನಾನು ಒಬ್ಬಳೇ ಇನ್ನೇನು ಅಂತ ನಾನು ಮಾಡ್ಕೊಳ್ಳಿಲ್ಲ. ಮಧ್ಯಾಹ್ನಕ್ಕೆ ನಾನು ಎಲ್ಲರಿಗೂ ಗಂಟ್ಲು ಹಾಳಾಗಿತ್ತು, ಸೊ ಬಿಸಿ ಬಿಸಿಯಾಗಿ ನೀರಾಗಿ ಕಿಚಡಿ ಮಾಡೋಣ ಅಂತ ಮಾಡಿದೆ. And it was very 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 relaxing to be honest. Full ನೀರಾಗಿ ಕಿಚಡಿ ಮಾಡಿದ್ದೆ, ಮಳೆ ಬೇರೆ ಬರ್ತಾಯಿತ್ತು ಆ್ಯಂಡ್ ಬಿಸಿ ಬಿಸಿ ನೀರು ಕಿಚಡಿ ವಿತ್ ಹಪ್ಪಳ was yum yum yum. So ಹಪ್ಪಳ ಕರೀಲಿಲ್ಲ, ಯಾಕೆಂದರೆ ಗಂಟ್ಲು ಫುಲ್ ಹಾಳಾಗೋಗಿತ್ತಲ್ಲ. ಸೊ ಅದಕ್ಕೆ ಸುಟ್ಟೆ ನಾನು ಹಪ್ಪಳನ ಆ್ಯಂಡ್ ತುಂಬ ಯಮ್ಮಿ ಆಗಿತ್ತು. ಅದಾದಮೇಲೆ ರೆಸ್ಟ್ ಆಗಿದ್ದಿದ್ದು ಚಕ್ಲಿ ಹಿಟ್ಟನ್ನು ತೊಗೊಂಡು ನಾನು ಚಕ್ಲಿ ಒರಳಲ್ಲಿ ಹಾಕಿ ತಿರುಗಿಸ್ಬಿಟ್ಟು ನೀಟಾಗಿ ಬಂತು. ನಾನು ಹಂಗೆ ಬರುತ್ತೆ ಅಂತಲೂ ಅಂದ್ಕೊಳ್ಳಿಲ್ಲ. And it was quite easy to make. ನಾನು ಒಬ್ಬಳೇ ಎಲ್ಲ ಮಾಡಿದ್ದು. It was first time. So ಬರೀ ಒಂದೇ ಒಂದು ಕಪ್ಪಲ್ಲಿ ಮಾಡಿದ್ದು ನಾನು. ಆ್ಯಂಡ್ ನೋಡೋಕ್ಕೂ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಮಾಡೋಕ್ಕಾಗಿರಲಿಲ್ಲ. ಅದಾದಮೇಲೆ ಅನೂಪ್ ಬಂದಮೇಲೆ ಶಾಪಿಂಗ್ ಹೋದ್ವಿ, ಯಾಕೆಂದರೆ ನಾವು ನೆಕ್ಸ್ಟ್ ಡೇ ವಯನಾಡ್ಗೆ ಹೋಗ್ತಾಯಿದ್ವಿ. ಸೊ ಸ್ವಲ್ಪ ಸ್ನ್ಯಾಕ್ಸ್ ಶಾಪಿಂಗ್ ಮಾಡಿದ್ವಿ ಆ್ಯಂಡ್ ಗೋಲ್ಗಪ್ಪ ಆಯಿತು. And this is all I wanted ಮಳೇಲಿ. ಅದಾದಮೇಲೆ ಐಬ್ರೋಸ್ ಮಾಡಿಸ್ಕೊಳಕ್ಕೆ ಹೋಗಿದ್ದೆ. ಆಮೇಲೆ ಮನೆಗೆ ಬಂದು ಊಟ ಆದಮೇಲೆ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ವಾಷಿಂಗ್ ಮಿಷಿನ್ ಫುಲ್ ಖಾಲಿ ಮಾಡೋಣ ಅಂತ ನಾನು ಅನು ಬಟ್ಟೆ ಎಲ್ಲ ಸಾರ್ಟ್ ಮಾಡಿದ್ವಿ ಒಗ್ದಿಟ್ಟು. ಆಮೇಲೆ ಕಾರ್ ವಾಶಿಗೆ ಕೊಡಬೇಕಾಗಿತ್ತು. ಸೊ ಕಾರ್ ವಾಶಿಗೆ ಕೊಟ್ಬಿಟ್ಟು ಅದಾದಮೇಲೆ ಲೆಮನ್ ಟೀ ಕುಡ್ಕೊಂಬಂದು I was very hungry. Golgappa ತಿಂದ್ಬಿಟ್ಟಿದ್ರಿಂದ I didn't want to eat outside again. So ಮನೇಲೇ ಒಂದು ಚಪಾತಿ ರೋಲ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಸಂಜೆ ಫುಲ್ ಪ್ಯಾಕಿಂಗ್ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಮೇಲ್ಗಡೆ ಮನೆಯವರು ದುರ್ಗಾ ಸಪ್ತಶತಿ ಮಾಡ್ತಾ ಇದ್ದೀವಿ ಬನ್ನಿ ಅಂತ ಕರೆದ್ರು. It was my first time. ಅತ್ತೆನ ಕರೆಯೋಕೆ ಬಂದಿದ್ರು, ಅವ್ರು ಇಲ್ಲ ಅಂತ ನಾನು ಹೋಗಿದ್ದೆ. And it was a very scary experience, ಯಾಕೆಂದರೆ ಯಾರ ಮೈ ಮೇಲೂ ದೇವ್ರು ಬಂದಿತ್ತು. And that is it for today.